ನಮಸ್ಕಾರ, welcome back to my YouTube channel crazy Shamu. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಹೋಲಿ ಹಬ್ಬ ಮತ್ತು ಪೌರ್ಣಮಿ ಕೂಡ. ಎಲ್ಲರಿಗೂ ಹ್ಯಾಪಿ ಹೋಲಿ ನನ್ನ ಕಡೆಯಿಂದ. ನಾನೇನು ಅಷ್ಟೊಂದು ಸೆಲೆಬ್ರೇಷನ್ ಮಾಡ್ಕೊಂಡಿಲ್ಲ ಇದುವರೆಗೂ. ನಾನು ಸೆಲೆಬ್ರೇಷನ್ ಹೋಲಿ ಮಾಡ್ಕೊಂಡೇ ಇಲ್ಲ. ಮಾಡ್ಕೊಳ್ಳೋಣ ಮಾಡ್ಕೊಳ್ಳೋಣ ಅಂತ ಇವತ್ತು ಆಗಲಿಲ್ಲ. ಇವತ್ತು ಪೌರ್ಣಮಿ ಬೇರೆ ಬಂತು, ಅದಕ್ಕೆ ಪೂಜೆ ಮಾಡ್ಬೇಕಂತ ಎಲ್ಲಿ ಹೋಗಿಲ್ಲ. ನಮ್ಮ ಅಕ್ಕ ಮನೆಗೆ ಹೋಗ್ಬೇಕಂತ ಪ್ಲ್ಯಾನ್ ಹಾಕಿದ್ದೆ, ಹೋಲಿ ಸೆಲೆಬ್ರೇಷನ್ ಮಾಡೋಣ ಈ ವರ್ಷ ಆದರೂ ಅಂತ. ಇಲ್ಲ, ಆಗಿಲ್ಲ. ಸರಿ ಅಂತೇಳ್ಬಿಟ್ಟು ಮನೆಯಲ್ಲಿ ಎಲ್ಲ ಕೆಲಸ ಆಗಿ ನಾನು ವೀಡಿಯೋ ಸ್ಟಾರ್ಟ್ ಮಾಡ್ತೀನಿ. ಇವಾಗ ಬಂದು 12:30 ಆಯಿತು. ಪೂಜೆ ಎಲ್ಲ ಈಗ ಮುಗಿಸಿದ್ದಾಯಿತು. ನೋಡಿ, ಈ ಥರ ಆಗಿದೆ. ಟಿಫನ್ ನಾನು ಬೆಳಗ್ಗೆ ಗ್ರೀನ್ ಟೀ ಕುಡಿದು ಆಮೇಲೆ ಬ್ರೆಡ್ ತಿಂದೆ ಅಷ್ಟೇ. ನಾನು ಏನು ಟಿಫನ್ ಮಾಡಿಲ್ಲ. ಇವಾಗ ಅಡುಗೆ ಮಾಡಬೇಕು. ಮೋಕ್ಷಿತನು ಮೋಕ್ಷಿತ ರೆಡಿ, ನಗು ಬತ್ತೈತೆ ಅವಳಿಗೆ. ನಮ್ಮ ಮೋಕ್ಷಿತ ರೆಡಿ. ಅದು ಆಯಿತು, 1 ಗಂಟೆ ಆಗ್ತಾ ಬರ್ತಿದೆ, ಅದಕ್ಕೆ ಹೊಟ್ಟೆ ಹಸುವಂತೆ. ಈ ಥರ ಸಾಂಬ್ರಾಣಿ ಇವಾಗ ಮನೇಲಿ ಹಾಕ್ಕೊಡ್ತಾ ಇರಿ, ವಾರಕ್ಕೊಂದ್ಸರಿ ಇಲ್ಲಾಂದ್ರೆ 2 ಸರಿ, ಮಂಡೇ ಫ್ರೈಡೆ ಆ ಥರ ಹಾಕ್ಕೊಳ್ಳಿ. ಮನೆಯಲ್ಲಿ ಕೂಲ್ ವೈಬ್ರೇಷನ್ ಇರುತ್ತೆ, ಪ್ರಶಾಂತವಾಗಿರುತ್ತೆ. ನಂಗೆ ತುಂಬ ಇಷ್ಟ ಸಾಂಬ್ರಾಣಿ ಹಾಕೋದು. ಇಲ್ಲಿ ನಮ್ಮ ಮಿಮ್ಮಿ ನೋಡಿ ಹೆಂಗೆ ಮಲಗಿದ್ದಾಳೆ, ಆಚೆ ಕಟಾಕ್ಬಿಟ್ಟಿದ್ದೀನಿ. ಇಲ್ಲಾಂದರೆ ಮನೆಯಲ್ಲಿ ಪೂಜೆ ಮಾಡ್ತಾಯಿದ್ನಲ್ವ, ಎಲ್ಲ ಕಿತ್ತಾಕೋದು, ತೀಟೆ ಜಾಸ್ತಿ ಮಾಡ್ತಾಳವಳು, ಅದಕ್ಕೆ ಆಚೆ ಕಟ್ಟಾಕಿದ್ದೀನಿ. ಈಗ ಇದು ಉಪ್ಪು ಖಾರ ಹಾಕಿ ನೆನೆಸ್ಬಿಟ್ಟು ಆಮೇಲೆ ಇದನ್ನ ಡ್ರೈ ಮಾಡೋಕ್ಕೆ ಇಟ್ಟಿದ್ದೀನಿ. ನಮ್ಮ ಸುಬ್ಬು ಹೋಗ್ತಾ ಬರ್ತಾ ಒಂದೊಂದು ತಿಂತಾ ಇರ್ತಾರ. ತಿನ್ಸಿದ್ದಾಯ್ತು ಲೆಮನ್ ರೈಸು. ಈಗ ನಾನು ನನಗೆ ಪಾಲಕ್ ಅಂತ ಆಲೂ ಪರೋಟ ತಿನ್ಬೇಕನ್ನಿಸ್ತಿದೆ. ನನಗೆ ಮಾಡೋದು ಬರಲ್ಲ, ಇವತ್ತು ಮಾಡಿಲ್ಲ. ಅಂದರೆ ಯಾವಾಗೋ ಒಂದು ಸರಿ ಮಾಡಿದ್ದೆ, ಆದರೆ ಜಾಸ್ತಿ ಮಾಡಿಲ್ಲ ನಾನು. ಸರಿ ಮಾಡೋಣ ಅಂತೇಳ್ಬಿಟ್ಟು ಇವಾಗ ತಿನ್ಬೇಕನ್ನಿಸ್ತಿದೆ. ಹೆಂಗಿದ್ರೆ ನಾನು ಚಪಾತಿ ತಿಂತೀನಿ, ಅದು ಆಲೂ ಕರಿ ಥರನೇ ತಿನ್ಬೋದು, ಏನು ಪ್ರಾಬ್ಲಮ್ ಆಗೋದಿಲ್ಲ. ಅದಕ್ಕೆ ನಾನು ಇವಾಗ ಯೋಚನೆ ಮಾಡ್ತಾಯಿದ್ದೀನಿ, ಮಾವಿನಕಾಯಿ ಚಟ್ನಿ ಮಾಡಬೇಕು, ಆಲೂ ಪರೋಟ ಕೂಡ ಮಾಡಬೇಕು. ಇವಾಗ ಫೋನಲ್ಲಿ ನೋಡಿಕೊಂಡು ಯೂಟ್ಯೂಬಲ್ಲಿ ಹೆಂಗೆ ಏನು ಅಂತೇಳ್ಬಿಟ್ಟು ಹಂಗೆ ಮಾಡಬೇಕು. ಫಸ್ಟು ಗೋಧಿ ಹಿಟ್ಟು ಮಿಕ್ಸ್ ಮಾಡ್ಕೊಬೇಕು, ಅದು ನಾರ್ಮಲ್ ಇರುತ್ತೆ. ಆಮೇಲೆ ಏನು ಮಾಡಬೇಕಂತ ನೋಡ್ಕೊಬೇಕು. ಫಸ್ಟು ನಾನು ಮಾವಿನಕಾಯಿ ಚಟ್ನಿ ಕೂಡ ಎಲ್ಲ ಒಂದೇ ಸರಿ ಮಾಡ್ಕೊತೀನಿ. ನಾನು ಮಾವಿನಕಾಯಿ ಚಟ್ನಿ ನಿಮ್ಗೆ ನೋಡ್ಸೋಣ ಅಂದ್ಕೊಂಡೆ, ಸರಿ ನೋಡ್ಸು. ಇಲ್ಲಿ ನೋಡಿ, ಇಷ್ಟಿಷ್ಟು ಚಿಕ್ಕದೆ, ದೊಡ್ಡ ದೊಡ್ಡದಲ್ಲ. ಸುಬ್ಬು ಕಿತ್ಕೊಂಬಂದಿದ್ದೆ, ಅವ್ರ ಕೆಲ್ಸಕ್ಕೆ ಹೋಗ್ತಾ ಇರೋ ತೋಟ ಇದೆ ಅಂತೆ ಅಲ್ಲಿ. ಇದೊಂಥರದ್ದು ಮತ್ತು ಇದು ಚಿಕ್ಕ ಚಿಕ್ಕದೆ, ಚಟ್ನಿಗೆ ಓಕೆ ಮಾಡ್ಕೊಬೋದು, ಚಿಕ್ಕ ಚಿಕ್ಕದೆ ಏನು ಪರವಾಗಿಲ್ಲ. ಈ ಥರ ಬಾಣಲಿ ಚಿಕ್ಕದನ್ನು ನಾನು ಇಟ್ಕೊಂಡಿದ್ದೀನಿ, ನಿಮ್ಮ ಇಷ್ಟ ದೊಡ್ಡದು ಬೇಕಂದ್ರೆ. ಈ ಥರ ಇಕ್ಕಾದ್ಮೇಲೆ 1 ಟೀ ಸ್ಪೂನ್ ಎಣ್ಣೆ ಅಷ್ಟೇ ಅಷ್ಟೇ ನೋಡಿ, ಇಷ್ಟು.
ಈ ಥರ ಫ್ರೈ ಮಾಡ್ಕೋಬೇಕು. ನಿಮ್ಗೆ ಬೇಕಾದ್ರೆ ಉದ್ದಿನ ಬೇಳೆ ಕೂಡ ಹಾಕ್ಕೋಬೋದು. ಆಮೇಲೆ ಇಷ್ಟು ಒಣ ಮೆಣಸಿನ್ಕಾಯಿ ಹಾಕ್ಕೊಂತೀನಿ. ನಾನು 1 2 7 ಹಾಕ್ತಿದ್ದೀನಿ, ಸಾಕು. ಖಾರ ಆಗೋದ್ರ ಮೇಲೆ ಬೆಳ್ಳುಳ್ಳಿ ತಗೊಂಡು ಈ ಥರ ನೀಟಾಗಿ ಬೆಳ್ಳುಳ್ಳಿ ತಗೊಂಡು ಒಂದು 4-5 ಇದು ಈ ಥರ ಏನಂತಾರೆ ಇದನ್ನು <laughs> ಗೊತ್ತಿಲ್ವಲ್ಲ, ಈ ಥರದ್ದು ಒಂದೊಂದು ಪೀಸು ಒಂದು 5 ಹಾಕ್ಕೊತಿದ್ದೀನಿ. ಬೆಳ್ಳುಳ್ಳಿ ಫ್ಲೇವರ್ ನಂಗೆ ಅಷ್ಟೊಂದು ಇಷ್ಟ ಆಗಲ್ಲ, ಅದಕ್ಕೆ ಕಮ್ಮಿ ಹಾಕ್ತಿದ್ದೀನಿ. ನಿಮ್ಗೆ ಇಷ್ಟ ಅಂದರೆ ನೀವು ಬೇಕಂದರೆ ಇನ್ನು ಆ್ಯಡ್ ಮಾಡ್ಕೊಬೋದು, ನಿಮ್ಮ ಇಷ್ಟ ಅದು. ನಾನು ಮೆಣಸಿನ್ಕಾಯಿ ಕೂಡ 7 ಹಾಕಿದ್ದೀನಿ ಅಷ್ಟೇ. ಮತ್ತು ಏನೋ ಸ್ಪೈಸಿ ಆದರೆ ತಿನ್ನೋಕ್ಕಾಗಲ್ಲ ಅಂತೇಳ್ಬಿಟ್ಟು ಕಮ್ಮಿ ಇದ್ರೇ ಬೆಸ್ಟ್ ಅಲ್ವಾ. ಬಿಸಿಲು ಕಾಲದಲ್ಲಿ ಜಾಸ್ತಿ ಖಾರ ತಿನ್ನಬಾರ್ದು, ಹೊಟ್ಟೆಲಿ ಉರಿ ಎತ್ಕೊಳುತ್ತೆ. ಅವರು ನಾನು ಮಿಸ್ ಮಾಡಿದೆ, ಇದ್ರಲ್ಲಿ ಫ್ರೈ ಮಾಡೋ ಮೆಂತ್ಯ ಕೂಡ ಹಾಕ್ಬೇಕಂತೆ. ಓಕೆ, it's okay, ನಾನು ಸ್ಕಿಪ್ ಮಾಡಿದ್ದೀನಿ, ನೀವು ಬೇಕಂದರೆ ಆ್ಯಡ್ ಮಾಡ್ಕೊಳ್ಳಿ. ನಂಗೆ ಅಷ್ಟೊಂದು ಮೆಂತ್ಯ ಫ್ಲೇವರ್ ಇಷ್ಟ ಆಗಲ್ಲ, ಯಾಕಂದರೆ ನನಗೆ ಕಹಿ ಅಂದರೆ ಇಷ್ಟ ಆಗಲ್ಲ. ಫ್ರ್ಯಾಂಕಾಗಿ ಹೇಳ್ಬೇಕಂದ್ರೆ ನಾನು ಹಾಗಲಕಾಯಿ ಕೂಡ ತಿನ್ನಲ್ಲ. ಅದಕ್ಕೆ ನೀವು ಬೇಕಂದರೆ ಆ್ಯಡ್ ಮಾಡ್ಕೊಳ್ಳಿ. ಫ್ರೈ ಆಗಿ ಉದ್ದಿನಬೇಳೆ ಮತ್ತು ಮೆಂತ್ಯ ಆ್ಯಡ್ ಮಾಡ್ಕೊಳ್ಳಿ. ನಂಗೆ ಇಷ್ಟ ಇಲ್ಲ, ಅದಕ್ಕೆ ನಾನು ಆ್ಯಡ್ ಮಾಡ್ತಿಲ್ಲ. ಇವಾಗ ಅದು ಬೆಳ್ಳುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿ ಮತ್ತು ಅದು ಕಡಲೆಬೇಳೆ ಆ್ಯಡ್ ಮಾಡ್ಕೊಂಡ್ರಲ್ವ. ನೆಕ್ಸ್ಟು ಬಂದು ಜೀರಿಗೆ ಆ್ಯಡ್ ಮಾಡ್ಕೊಬೇಕಂತೆ. ಓಕೆ, ನಾನು ಹತ್ರ ಜೀರಿಗೆ ಎಲ್ಲ ಮಿಕ್ಸಿ ಪೌಡರ್ ಮಾಡಿದ್ದೀನಿ, ತೊಗೊಂಬರ್ಬೇಕು. ಜೀರಿಗೆ ಖಾಲಿ ಆಗಿದೆ, ಅದಕ್ಕೆ ನಾನು ಜೀರಿಗೆ ಪೌಡರ್ ಹಾಕ್ತಿದ್ದೀನಿ. ನಿಮ್ಮ ಇಷ್ಟ, ಜೀರಿಗೆ ಬೇಕಂದ್ರೆ ಜೀರಿಗೆನೂ ಹಾಕ್ಕೊಬೋದು, ಅಥವಾ ಜೀರಿಗೆ ಪೌಡ್ರ್ ಹಾಕಿದ್ರೆ ಎರಡರಲ್ಲಿ ಏನು ಡಿಫ್ರೆನ್ಸ್ ಇರಲ್ಲ. ಅದು ಪೌಡರ್ ಮಾಡಿರ್ತೀವಿ, ಇದು ಪೌಡ್ರ್ ಮಾಡಿರಲ್ಲ ಅಷ್ಟೇ. ಈಗ ಮ್ಯಾಂಗೋ ಆ್ಯಡ್ ಮಾಡ್ಕೊಳ್ಳೋಣ. ಇದು ಸಾಲ್ಟ್ ಹಾಕ್ಕೊಳ್ಳೋಣ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಆ್ಯಡ್ ಮಾಡ್ಕೊಳ್ಳಿ. ನಂದು ಇಷ್ಟ ಆಗಿದೆ, ನಾನು ಸ್ವಲ್ಪ ಕಮ್ಮಿನೇ ಆ್ಯಡ್ ಮಾಡ್ಬೇಕು. ಯಾವತ್ತೇ ಆಗಲಿ ಬಿಗಿನರ್ಸ್ ಕಲ್ತ್ಕೊಳೋ ಅಡುಗೆ ಮಾಡೋರಾಗಲಿ, ಇಲ್ಲ ಚೆನ್ನಾಗಿ ಅಡುಗೆ ಮಾಡೋರು ಕೂಡ ಅಷ್ಟೇ, ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ. ಮತ್ತೆ ಬೇಕಾದ್ರೆ ಆ್ಯಡ್ ಮಾಡ್ಕೊಬೋದು, ಜಾಸ್ತಿ ಆದರೆ ತಿನ್ನೋಕ್ಕಾಗಲ್ವಲ್ಲ. ಇದನ್ನ ಹಿಂಗೆ ರುಬ್ಕೊಬೇಕಂತೆ. ಬೇಕಂದರೆ ಸ್ವಲ್ಪ ವಾಟ್ರ್ ಹಾಕ್ಕೊಬೇಕಂತೆ. ನಾನು ಹಿಂಗೆ ರುಬ್ ಟ್ರೈ ಮಾಡ್ತೀನಿ, ಆಗಿಲ್ಲ ಅಂದ್ರೆ ಸ್ವಲ್ಪ ವಾಟ್ರ್ ಹಾಕ್ಕೊಂತೀನಿ. ನೀವು ಹಂಗೆ ಟ್ರೈ ಮಾಡಿ, ಇದನ್ನು ವಿಡಿಯೋ ನೋಡಿ ಮಾಡೋರಾದರೆ ಚೆನ್ನಾಗಿರುತ್ತಂತೆ. ನನಗೂ ಗೊತ್ತಿಲ್ಲ, ಟೇಸ್ಟ್ ಮಾಡಿ ಹೇಳ್ತೀನಿ ತಿಂದಾದ್ಮೇಲೆ. ನೀವು ಟ್ರೈ ಮಾಡ್ಬೋದಾ ಬೇಡ ಅಂತ. ಮಿಕ್ಸಿಗೆ ಹಾಕುವ ಸಮಯ. ಹಿಂಗೆ ಟ್ರೈ ಮಾಡಿ ನೋಡ್ಲಾ ಸ್ವಲ್ಪ. ಸಖತ್. ಅಷ್ಟಕ್ಕೆ ನೋಡಿ ಖಾರ ಅನಿಸ್ತಿದೆ ನನಗೆ. ಇನ್ನೂ ಹಾಕ್ಬಿಟ್ಟಿದ್ರೆ ಅಷ್ಟೇ ಕತೆ ಗೋವಿಂದ.
ಈಗ ಈ ಥರ ಫುಲ್ಲು ನುಣ್ಣಗೆ ರುಬ್ಕೊಬಾರ್ದಂತೆ, ಸ್ವಲ್ಪ ಅಲ್ಲಲ್ಲಿ ಮಾವಿನಕಾಯಿ ಸಿಗ್ತಿದೆ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಓಕೆ, ಸ್ಮೆಲ್ ಘಮ ಘಮ ಅಂತ ಬರ್ತಿದೆ, ಸಕ್ಕತ್ತಾಗಿದೆ. ನಾವು it's ready ನೋಡಿ, ಈ ಥರ ಆಗಿದೆ. ಇದು ರೆಡ್ಡಾಗಿ ಆಗ್ಬೇಕಂದ್ರೆ ನಿಮ್ಗೆ ರೆಡ್ಡಾಗಿ ಚಟ್ನಿ ಇಷ್ಟ ಅಂದರೆ ಬಾಡಿಗೆ ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ನಾನು ನಾರ್ಮಲಿ ಒಣಗಿರೋ ಮೆಣಸಿನ್ಕಾಯಿ ಹಾಕಿದೆ, ನೀವು ಬಾಡಿಗೆ ಮೆಣಸಿನ್ಕಾಯಿ ಹಾಕ್ಕೊಂಡ್ರೆ ರೆಡ್ಡಾಗಿ ಬರುತ್ತೆ. ಈಗ ಇದನ್ನ ಒಗ್ಗರಣೆ ಮಾಡ್ಕೊಬೇಕು. ಇವಾಗ ಕರ್ಬೇವಿನ ಸೊಪ್ಪು. ಈಗ ಗ್ಯಾಸ್ ಆನ್ ಮಾಡಿ ಅದೇ ಬಾಣಲಿನ ಇಟ್ಟಿದ್ದೀನಿ, ಆಯಿಲ್ ಹಾಕಿದ್ದೀನಿ, ಒಂದು 2 ಟೇಬಲ್ ಸ್ಪೂನ್ ಹಾಕಿದ್ದೀನಿ. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತಂತೆ, ಒಂದು 2 ದಿನ ಎಕ್ಸ್ಟ್ರಾ ಇರುತ್ತೆ ಅಂತೆ, ಅದಕ್ಕೆ ಹಾಕಿ ಇಕ್ಕಿದ್ದೀನಿ. ನೆಕ್ಸ್ಟ್ ಬಂದು ಇದು ಸ್ವಲ್ಪ ಎಣ್ಣೆ ಕಾದಾದ್ಮೇಲೆ ಸಾಸಿವೆ ಹಾಕ್ಕೊಬೇಕಂತೆ. ನೋಡಿ, ಒಂದು ಇಷ್ಟು ಸ್ಪೂನಲ್ಲಿ, ಅಂದರೆ ನಾನು ಕೈಯಲ್ಲಿ ಹಾಕಿ ರೂಢಿ ಜಾಸ್ತಿ. ಇದು ಚಿಟ ಪಟ ಚಿಟ ಪಟ ಅನ್ಬೇಕು ನೋಡಿ, ಅನ್ನತ್ತೆ. ಇವಾಗ ಸ್ವಲ್ಪ ಸಾಸಿವೆ ಹಾಕ್ಕೊಂಡು ಇದಕ್ಕೆ 1 2 2 ಒಣಗಿರೋ ಮೆಣಸಿನ್ಕಾಯಿ. ಇದನ್ನ ಸ್ವಲ್ಪ ಬೀಜ ತೆಗೆದ್ಬಿಡೋಣ, ನಂಗೆ ಬೀಜ ಇಷ್ಟ ಆಗಲ್ಲ. ಈ ಥರ ಬೀಜ ತೆಗೆದ್ಬಿಟ್ಟು ಇದು ಅನ್ನತ್ತೆ ಇವಾಗ ಚಿಟಾಪಟ ಅನ್ನತ್ತೆ ನೋಡಿ ಈ ಥರ. ಇದಕ್ಕೆ ಹಿಂಗು ಕೂಡ ಹಾಕಿದ್ರು ಅವರು, ನೀವು ಬೇಕಂದ್ರೆ ಹಾಕ್ಕೊಳ್ಳಿ, ನಾನು ಯೂಸ್ ಮಾಡಲ್ಲ ಹಿಂಗು, ನೀವು ಹಾಕಂಗಿದ್ರೆ ಹಾಕ್ಕೊಳ್ಳಿ. ಚಿಟಾಪಟ ಅಂತೆ, ನನಗೆ ಫಸ್ಟೇ ಭಯ. ಕರ್ಬೇ ಸೊಪ್ಪು ಸ್ವಲ್ಪ ಜಾಸ್ತಿ ಹಾಕೊಂಡ್ರೆ ಸ್ವಲ್ಪ ಚೆನ್ನಾಗಿರುತ್ತೆ, ನನಗಿಷ್ಟ ಪರ್ಸ್ನಲಿ ಕರ್ಬೇವಿನ ಸೊಪ್ಪು. ತಿನ್ನೋದಿಲ್ಲ, ಆದರೆ ಅದ್ರಲ್ಲಿ ಹಾಕೋದು ಇಷ್ಟ. ಈ ಥರ ಚಿಟಾಪಟ ಅಂತ ಇದೆಯಲ್ವಾ, ಕರ್ಬೇವಿನ ಸೊಪ್ಪು ಹಾಕೊಳ್ಳಿ, ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಸ್ಲಿಮ್ಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡ್ಕೊಂಡು ಆದ್ಮೇಲೆ ಇದಿದೆಯಲ್ವಾ, ಇದನ್ನ ಅದ್ರಲ್ಲಿ ಹಾಕ್ಕೊಬೇಕು. ಇವಾಗ ಇದ್ರಲ್ಲಿ ಹಾಕೊಂಡ್ವಲ್ಲ, ಇದನ್ನ 1 ನಿಮಿಷ ಅಷ್ಟೇ ಫ್ರೈ ಮಾಡ್ಕೊಬೇಕಂತೆ, ಜಾಸ್ತಿ ಫ್ರೈ ಮಾಡಬಾರ್ದಂತೆ. ಪರ್ಸನಲ್ ಆಗಿ ನನಗೂ ಬರುತ್ತೆ ಟೊಮೆಟೊ ಚಟ್ನಿ, ಅದ್ರ ಮಾಡಿಲ್ಲ ಇದುವರೆಗೂ. ಆದ್ರೆ ನನ್ನ ಮೈಂಡಲ್ಲಿ ಒಂದು ಐಡಿಯಾ ಇದೆ ಮಾವಿನಕಾಯಿ ಚಟ್ನಿ ಈ ಥರ ಮಾಡ್ಬೇಕಂತ. ಅದನ್ನ ಇನ್ನೊಂದು ವಿಡಿಯೋ ಯಾವ್ದ್ರಲ್ಲಾದ್ರೂ ಮಾಡಿ ನೋಡಿಸ್ತೀನಿ. ಇವಾಗ ನಾನು ಯೂಟ್ಯೂಬಲ್ಲಿ ನೋಡಿ ಮಾಡಿರೋ, ನೀವು ಬೇಕಂದ್ರೆ ಯೂಟ್ಯೂಬಲ್ಲಿ ನೋಡಿ ಮಾಡಿ. ನಾನು ಹೇಳೋದೇನು ನಿಮ್ಗೆ ಅರ್ಥ ಆಗಿಲ್ಲ ಸರಿಯಾಗಿ ಅಂದರೆ ಯೂಟ್ಯೂಬ್ ಚಾನಲ್ ನೋಡಿ ಮಾಡಿ, ಅರ್ಥ ಆದರೆ ಹಂಗೆ ಮಾಡ್ಕೊಳ್ಳಿ. ನಾನು ಇನ್ನೊಂದು ರೆಸಿಪಿ ಬೇಕಂದರೆ ನೆಕ್ಸ್ಟ್ ಯಾವಾಗಾದ್ರೂ ಮಾಡಿ ನಿಮಗೆ ನೋಡಿಸ್ತೀನಿ. ಅದು ನನ್ನ ಓನ್ ರೆಸಿಪಿ ಆಗುತ್ತೆ, ಯಾಕಂದರೆ ಅದನ್ನು ಮಾಡಿದರೆ ಇಲ್ಲ ನಾನು ಯಾವತ್ತೂ ಯೂಟ್ಯೂಬ್ ಚಾನಲ್ ನೋಡಿಲ್ಲ. ಗ್ರೀನ್ ಚಟ್ನಿ ಆಗಿದೆ ಇದು, ಗ್ರೀನ್ ಚಟ್ನಿ. ಓಕೆ, ಎಷ್ಟು ಚೆನ್ನಾಗಾಗಿದೆ ಅಂತೇಳಿ. ಇನ್ನು ಸ್ಮೆಲ್ ಅಂತೂ ಘಮ ಘಮ. ಬಿಸಿ ಬಿಸಿ ಅನ್ನ ಜೊತೆಯಲ್ಲಿ ತುಪ್ಪ ಹಾಕೊಂತಿದ್ರೆ ಚೆನ್ನಾಗಿರುತ್ತಂತೆ. ಆದರೆ ನಂಗೆ ತುಪ್ಪ ಇಷ್ಟ ಆಗಲ್ಲ. ತುಪ್ಪ ಇಷ್ಟ ಇರೋರು ಹಾಕ್ಕೊಂಡು ಬಿಸಿ ಬಿಸಿ ಅನ್ನದಲ್ಲಿ ತಿನ್ನಿ.
ವಾಸನೆ ನಂಗೆ ಸ್ಮೆಲ್ ನೋಡೋದು ಸ್ವಲ್ಪ ಜಾಸ್ತಿ ಇಷ್ಟ. ಇವಾಗ ಟೇಸ್ಟ್ ಮಾಡೋ ಟೈಮ್. ಎಲ್ಲಿ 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 ಸ್ಪೂನ್ ಎಲ್ಲಿ? ಸರಿ, ನಾನು ಇನ್ನೂ ಗ್ಯಾಸ್ ಆಫ್ ಮಾಡಿಲ್ಲ, ಟ್ರೈ ಮಾಡೋಣ. ತೊಗೊಂಡಿದ್ದೀನಿ. ಚೆನ್ನಾಗಿದೆ. I think ನಂಗೆ ಸ್ವಲ್ಪ ಉಪ್ಪು ಆ್ಯಡ್ ಮಾಡೋಣ ಅನಿಸ್ತಿದೆ. ಸ್ವಲ್ಪ ಕಮ್ಮಿ ಹಾಕಿದ್ನಲ್ವ, ಇವಾಗ ಆ್ಯಡ್ ಮಾಡೋಣ. ಒಂದು ಸ್ವಲ್ಪ ಇಷ್ಟು ತೊಗೊಂಡು ಆ್ಯಡ್ ಮಾಡ್ತೀನಿ, ಯಾಕಂದ್ರೆ ನಾನು ಹೇಳಿದ್ನಲ್ವ ಕಮ್ಮಿ ಹಾಕ್ತೀನಿ, ಆಮೇಲೆ ಬೇಕಂದ್ರೆ ಆ್ಯಡ್ ಮಾಡ್ತೀನಿ ಅಂತ. ಇವಾಗ ಈ ಟೈಮಲ್ಲಿ ಆ್ಯಡ್ ಮಾಡ್ಕೊಳ್ಳಿ ನಿಮ್ಗೆ ಬೇಕಂದರೆ. ಇವಾಗ ಇನ್ನು ಸ್ವಲ್ಪ ಎಣ್ಣೆ ಆ್ಯಡ್ ಮಾಡ್ಕೊಂಬೋದು ಬೇಕಂದರೆ, ಇನ್ನೊಂದು ಸ್ಪೂನ್ ಎಕ್ಸ್ಟ್ರಾ. ನಾನು ಸ್ವಲ್ಪ ಎಣ್ಣೆ ಕಮ್ಮಿನೇ ಹಾಕಿದ್ದೀನಿ. ಐದು ಕರೆಕ್ಟಾಗಿದೆ. ಗ್ಯಾಸ್ ಆಫ್ ಮಾಡಿಬಿಡೋಣ. ನೋಡಿ, ಟೊಮೊಟೊ ಚಟ್ನಿ, ಘಮ ಘಮ ಟೊಮೊಟೊ ಚಟ್ನಿ ಅಲ್ಲ, ಸಾರಿ, ಮ್ಯಾಂಗೋ ಚಟ್ನಿ. ಇವಾಗ ನಾನು ಆಲೂ ಪರೋಟ ಮಾಡ್ತೀನಿ ಅಂದಾಗ ಸ್ವಲ್ಪ ಚಿಕ್ಕದಾಗಿ ನೋಡಿಸ್ತೀನಿ, ಫುಲ್ ಪ್ರಾಸೆಸ್ ಏನು ನೋಡಿಸಿಲ್ಲ, ಆದರೆ ಹೇಳ್ತೀನಿ ಹೆಂಗೆ ಮಾಡ್ತಿದ್ದೀನಿ ನಾನು ಅಂತೇಳ್ಬಿಟ್ಟು. ಇದು ನೋಡಿ, ಆಲೂಗಡ್ಡೆನ ಬಾಯ್ಲ್ಡ್ ಮಾಡಿ ಮ್ಯಾಶ್ ಮಾಡಿ ಹಿಂಗೆ ಚೆನ್ನಾಗಿ ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದರಲ್ಲಿ ಆನಿಯನ್ಸ್ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಬೇಕು. ಆನಿಯನ್ಸ್, ಕೊತ್ತಂಬರಿ, ಹಸಿಮೆಣಸಿನಕಾಯಿ ಎಲ್ಲ ಕಟ್ ಮಾಡಿ ಈ ಥರ ಚಿಕ್ಕ ಚಿಕ್ಕದಾಗಿ ಇಟ್ಕೊಂಡಿದ್ದೀನಿ. ಇದನ್ನು ಅದ್ರಲ್ಲಿ ಹಾಕ್ಕೋಬೇಕು. ಒಂದು ಆನಿಯನ್ ತೊಗೊಂಡಿದ್ದೀನಿ, ಎರಡು ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸ್ವಲ್ಪ ಇಷ್ಟು ಹಾಕ್ಕೊಂಡು ಆದಮೇಲೆ ನೆಕ್ಸ್ಟ್ ಇದರಲ್ಲಿ ಸಾಲ್ಟ್ ಆ್ಯಡ್ ಮಾಡೋಣ. ಇಷ್ಟು ಸಾಲ್ಟು. ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೀಟಾಗಿ. ಇದರಲ್ಲಿ ಏನೇನು ಹಾಕಿದ್ದೀನಿ ಅಂದರೆ ನಿಮ್ಗೆ ಹೇಳ್ತೀನಿ ರೀ. ಅಲ್ಲಿ ಚಾಟ್ ಮಸಾಲ ಮತ್ತು ಖಾರದ ಪುಡಿ, ಗರಂ ಮಸಾಲ, ಉಪ್ಪು, ಈರುಳ್ಳಿ, ಕೊತ್ತಂಬರಿ ಅದನ್ನೆಲ್ಲ ಹೇಳಿದ್ನಲ್ವ, ಹಂಗೆ ಹಾಕಿ ನೀಟಾಗಿ ಈ ಥರ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಅಲ್ಲ ಗಾಯ್ಸ್, ಇವಾಗ ನೋಡಿತ್ತು ವಿಡಿಯೋ ಆನ್ ಮಾಡಿದ್ದೀನಿ ಅಂದ್ಕೊಂಡು ಮಾತಾಡ್ತಾ ಇದ್ದೀನಿ, ಏನು ನೋಡಿದ್ರೆ ವಿಡಿಯೋನೇ ಆನ್ ಮಾಡಿಲ್ಲ ಗೊತ್ತಾ. ಓಕೆ, ಇವಾಗ ಹೇಳ್ತೀನಿ ಇದನ್ನು ಇಷ್ಟೇ. ಇದನ್ನು ರೆಡಿ ಆಯಿತು. ಇವಾಗ ಹಿಟ್ಟನ್ನು ತೀಡಿ ಅದರಲ್ಲಿ ಸ್ಟಫಿಂಗ್ ಇಟ್ಟು ಮಾಡಿ ತೀಡಿ ಮತ್ತೆ ಮತ್ತೆ ಸುಟ್ಟು ಎಣ್ಣೆ ಹಾಕಿ ಅಷ್ಟೇ ರೆಡಿ ಆಲೂ ಪರೋಟ. ಇದಕ್ಕೆ ಟೈಮ್ ಎಷ್ಟು ಹಿಡ್ದಿದೆ ಗೊತ್ತಾ?
ಎಲ್ಲ ರೆಡಿಯಾಗಿದ್ದರೆ ಒಂದು 10 ಮಿನಿಟ್ಸ್, ಎಲ್ಲ ರೆಡಿಯಾಗಿಲ್ಲ ಅಂದರೆ half an hour 1 hour ಆಗುತ್ತೆ. ಆದರೆ ಸ್ಮೆಲ್ ಮಾತ್ರ ಘಮ ಘಮ ಅಂತಿದೆ, ಚೆನ್ನಾಗಿದೆ. ಇದಕ್ಕೆ ಚಟ್ನಿ ಬೇಡ ಅಂತ ಹೇಳಿದ್ರು ಅವರು, ಬೇಕಂದರೆ ಹಾಕಿ ತಿನ್ಬೋದು. ಹಿಟ್ಟು ಕಲಸಿಟ್ಕೊಂಡಿದ್ದೀನಿ ಡಬ್ಬಿಯಲ್ಲಿ ಹಾಕ್ಕೊಂಡು. ಇದರಲ್ಲಿ ನಮಗೆ ಎಷ್ಟು ಬೇಕು, ಚಪಾತಿಗೆ ಹಿಟ್ಟು ಎಷ್ಟು ಬೇಕು ಮೀಡಿಯಮ್ ಆಗಿ ಅಷ್ಟು ತೊಗೊಂಡಿದ್ದೀನಿ. ಇಷ್ಟು ಬಾಲ್ ಈ ಥರ ಇದನ್ನು ತೀಡ್ಕೊಳ್ಳೋಣ ಚಪಾತಿ ಥರ. ಗೊತ್ತಿರುತ್ತೆ ಅಲ್ವಾ, ನೀವು ಕುಕ್ ಮಾಡೋರಾದರೆ ನಿಮ್ಗೆ ಗೊತ್ತಿರುತ್ತೆ ಹೆಂಗೆ ಅಂತ. ಇದನ್ನು ಈ ಥರ, ಇದನ್ನೇನಂತಾರೆ, ಚಪಾತಿ ತೀಡೋದು, ಲಟ್ಸ್ಕೊಳೋದು. ಹಿಂಗೆ ಲಟ್ಸ್ಕೋಬೇಕು. ರೌಂಡ್ ಬರುತ್ತೆ ಹಂಗೆ, ನನಗೆ ಬರಲ್ಲ ರೌಂಡ್. ಅಂದರೆ ನಾರ್ಮಲ್ ಚಪಾತಿಯಲ್ಲೇ ಸ್ವಲ್ಪ ಟ್ರೈ ಮಾಡ್ಬೋದು. ಈಗ ಸ್ವಲ್ಪ ಸಾಫ್ಟಾಗಿ ಮಿಕ್ಸ್ ಮಾಡಿದ್ದೀನಿ ಹಿಟ್ಟು, ಅದಕ್ಕೆ ಅಷ್ಟೊಂದು ರೌಂಡ್ ಬರುತ್ತೋ ಇಲ್ಲೋ ಗೊತ್ತಿಲ್ಲ ನನಗೆ. ಓಕೆ, ಈ ಥರ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಈಕ್ವಲಾಗಿ ಮಾಡೋಣ. ಓಕೆ, ಸ್ವಲ್ಪ ಈಕ್ವಾಲಿಟಿ ಆಗಿ ಮಾಡೋಣ. ಓಕೆ, ಬಾಲ್ ಇಷ್ಟು ತೊಗೊತೀನಿ. ಒಬ್ಬಟ್ಟು ಮಾಡ್ತಾರಲ್ವ ಆ ಥರನೇ ಅನ್ಕೋಬೋದು. ಇದರಲ್ಲಿ ಇಡೋಣ. ಇವಾಗ ಇದರಲ್ಲಿ ಇಟ್ಟು ನೀಟಾಗಿ ಹಿಂಗೆ ಇದು ಎಕ್ಸ್ಟ್ರಾ ಹಿಟ್ಟು ಇದನ್ನು ತೆಗೆದುಕೊಂಡ್ಬಿಡ್ಬೇಕು. ಹಿಂಗೆ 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 ಇಟ್ಕೊಂಡು ಚಿಕ್ಕದೇ ಮಾಡ್ಕೊತಾ ಇದ್ದೀನಿ ನಾನು. ಇವಾಗ ಇದಕ್ಕೆ ಸ್ವಲ್ಪ ಪುಡಿ ಹಿಟ್ಟು ಹಾಕ್ಕೊಂಡು ಇವಾಗ ಜಾಸ್ತಿ ಜೋರಾಗಿ ಮಾಡ್ಕೋಬಾರ್ದು, ಯಾಕಂದರೆ ಸ್ಟಫಿಂಗ್ ಬಂದ್ಬಿಡುತ್ತೆ ಆಚೆಗೆ. ಸ್ಟಫಿಂಗ್ ಬರ್ದೀರ ನಿಧಾನವಾಗಿ ನೀಟಾಗಿ ಈಗ ಈ ಥರ ಮಾಡಿಕೊಂಡಿದ್ದೀನಲ್ವ, ಇದನ್ನು ಹಾಕ್ಕೊಂಡು ನಾನು ಅಷ್ಟು ದೊಡ್ಡದಾಗಿ ಮಾಡಿಲ್ಲ, ಚಿಕ್ಕದಾಗೆ ಮಾಡ್ಕೊಂಡಿದ್ದೀನಿ. ಕಟ್ಟಾಗೋದ್ರೆ ಚೆನ್ನಾಗಿ. ನಾನು ಇದನ್ನು ಯೂಸ್ ಮಾಡ್ತಾಯಿದ್ದೀನಿ, ನನಗೆ ಸಿಕ್ಕಿಲ್ಲ ಅದು ಚಪಾತಿ ಎತ್ತೋದು. ಪಾತ್ರೆ ತೊಳೆದಿದ್ದೀನಿ, ಆ ಬೇಸನ್ ಒಳಗಡೆ ಕೆಳಗಡೆ ಇದೆ, ಅದಕ್ಕೆ ಇದ್ರಲ್ಲಿ ಸುಟ್ಟೋಣ. ಆಯಿಲ್ ಥರ ಹಾಕ್ಕೊಂಡು ಫಸ್ಟು ಫ್ರೈ ಮಾಡಿಬಿಟ್ಟು ಆಮೇಲೆ ಎಣ್ಣೆ ಹಾಕಬೇಕು, ಮುಂಚೆನೇ ಹಾಕ್ಬಾರ್ದು. ಇವಾಗ ಇನ್ನೊಂದು ಮಾಡ್ಕೊತೀನಿ ನೋಡಿ. ಹಾಫ್ ಸ್ಪೂನ್ ಹಿಂದೆಗೆ ನೋಡಿ, ಹಾಫ್ ಸ್ಪೂನ್ ಓಕೆ. ಇವಾಗ ಇನ್ನೊಂದು ಹಾಫ್ ಸ್ಪೂನ್ ಹಿಂಗೆ.
ಒಂದು ಸ್ಪೂನಲ್ಲಿ ಒಂದು ಪರೋಟ, 2 ಸ್ಪೂನ್ಸ್ಗೆ 2 ಪರೋಟ. ಮೇಲೆ ಬೆಳಿಗ್ಗೆ ಬ್ರೆಡ್ಡು, ಬ್ರೌನ್ ಬ್ರೆಡ್ಡು ಸುಟ್ಕೊಂಡೆ ಬಟರ್ ಹಾಕಿ. ಆ ಬಟರ್ ಸ್ಮೆಲ್ಲೇ ಬರ್ತೀರ. ನಿಮ್ಗೆ ಬೇಕಾದ್ರೆ ಬಟರ್ ಹಾಕಿ ಕೂಡ ಸುಟ್ಕೊಬೋದು. ಇದಕ್ಕೆ ಬಟರು, ತುಪ್ಪ ನಿಮ್ಮ ಇಷ್ಟ. ಅದು ಮಾಡ್ಕೊಂಬಂದು ಇಲ್ಲಿ ಇಟ್ಕೊಂಡಿದ್ದೀನಿ, ನೋಡೋಣ. ಇಲ್ಲಿ ಇಟ್ಕೊಂಡಿದ್ದೀನಿ ಬಿಸಿ ಬಿಸಿ. ಆದರೆ ಹಿಂಗಿರುತ್ತೆ, ಟ್ರೈ ಮಾಡಿ ನಿಮ್ಗೆ ಹೇಳ್ತೀನಿ. ಜಾಸ್ತಿ ಬಿಸಿ ಇದೆ ನೋಡಿ. ಇದ್ರಲ್ಲಿ ಒಳಗಡೆ ಎಲ್ಲ ಸ್ಟಫಿಂಗ್ ಇದೆ, ಚೆನ್ನಾಗಿದೆ, ಸಾಫ್ಟಾಗಿ ಬಂದಿದೆ. ಇದನ್ನ ಹಂಗೆ ಟ್ರೈ ಮಾಡ್ತೀನಿ ಒಂದು, ಆಮೇಲೆ ಚಟ್ನಿಯಲ್ಲಿ ನಾನು ಮಾಡಿದ ಮಾವಿನಕಾಯಿ ಚಟ್ನಿ ಸಾಫ್ಟಾಗಿದೆ. ಆಶೀರ್ವಾದ್ ಗೋಧಿ ಹಿಟ್ಟು ನಾನು ಯೂಸ್ ಮಾಡಿರೋದು. ಒಳಗಡೆ ಸ್ಟಫಿಂಗ್ ಅಷ್ಟು ಚೆನ್ನಾಗಿ ಕಾಣುತ್ತೆ. ಆನಿಯನ್ ಕೂಡ ಒಂದು 50% ಕುಕ್ ಆಗೋಗಿದೆ ಅದರಲ್ಲೇ. ಇವಾಗ ಮಾವಿನಕಾಯಿ ಚಟ್ನಿ ಇಟ್ಕೊಳ್ಳೋಣ. ಮಾವಿನಕಾಯಿ ಚಟ್ನಿ ಇಟ್ಕೊಂಡಿದ್ದೀನಿ ನೋಡಿ ಇಲ್ಲಿ. ಮಾವಿನಕಾಯಿ ಚಟ್ನಿಯಲ್ಲೂ ಚೆನ್ನಾಗಿದೆ, ಆದರೆ ಟ್ಯಾಂಗಿ ಹುಳಿ ಫ್ಲೇವರ್ ಗೊತ್ತಾಗ್ತದೆ ಸ್ವಲ್ಪ ಜಾಸ್ತಿ ಅದಕ್ಕಿಂತ. ಆದರೆ ಅದರಲ್ಲಿ ಕೂಡ ಚೆನ್ನಾಗಿದೆ. ಹುಳಿ ಫ್ಲೇವರ್ ಇಷ್ಟ ಆಗುತ್ತೆ ಅಂದಾಗ ಉಪ್ಪಿನಕಾಯಿ ಆ ಥರ ಹಾಕ್ಕೊಬೋದು. ಇಲ್ಲ ನಿಮ್ಗೆ ಅದು ಬೇಡ ಆದರೆ ಟೊಮೊಟೊ ಕೆಚಪ್ ಕೂಡ ಹಾಕ್ಕೊಂಡು ತಿನ್ಬೋದು. ಇಲ್ಲ ಕಡಲೆಬೀಜ ಚಟ್ನಿ ಕೂಡ ಮಾಡ್ಕೊಂಡು ತಿನ್ಬೋದು. ಅದು ನಮ್ಮ ಇಷ್ಟ, ಹಂಗೆ ಕೂಡ ತಿನ್ಬೋದು. ಯಾಕಂದರೆ ಅದರೊಳಗೆ ಎಲ್ಲ ಸ್ಟಫಿಂಗ್ ಇರುತ್ತಲ್ವ. ತುಂಬ ಇಷ್ಟ ಆಯಿತು. ಇನ್ನು ಯಾರೆಲ್ಲ ಟ್ರೈ ಮಾಡಿಲ್ಲ ಟ್ರೈ ಮಾಡಿ. ನಾನು ಹೇಳಿದ್ದು ಅರ್ಥ ಆಗಿಲ್ಲ ಅಂದರೆ ಯೂಟ್ಯೂಬ್ ಚಾನಲಲ್ಲಿ ತುಂಬ ಇರುತ್ತೆ, ಅದು ನೋಡಿ ಕೂಡ ಮಾಡ್ಕೊಬೋದು. ಕಂಪಲ್ಸರಿ ಟ್ರೈ ಮಾಡಿ, ಚೆನ್ನಾಗಿದೆ. ನಿಮ್ಗೆ ಟಿಫನ್ಸ್ಗೆ ಮತ್ತೆಲ್ಲ ಸ್ನ್ಯಾಕ್ಸ್ ಟೈಮು, ಲಂಚಿಗೆ, ಡಿನ್ನರ್ಗೆ ಯಾವಾಗಾದ್ರೂ ನೀವು ಮಾಡ್ಕೊಂಡು ತಿನ್ಬೋದು. ಮಕ್ಕಳು ಕೂಡ ಮಾಡಿಕೊಡ್ಬೋದು, ಇಷ್ಟಪಡ್ತಾರೆ, ತಿಂತಾರೆ. ನಾನು ಇದನ್ನು ತಿಂದ್ಬಿಟ್ಟು ಆಮೇಲೆ ಸಿಗ್ತೀನಿ. ಅಲ್ಲ ಗೈಸ್, ಮೋಕ್ಷಿತ ಥರ ನೀರು ಕುಡಿಬೇಕಂತ ಗೊತ್ತಿಲ್ದಿರ ನಾವು ನಾರ್ಮಲಾಗಿ ಕುಡಿದ್ಬಿಡ್ತಾ ಇದೀವಿ ಗೊತ್ತಾ. ಮೋಕ್ಷಿತ ಸ್ಟೈಲಾಗಿ ಕುಡಿತಲೆ, ಎಲ್ಲ ಚೆಲ್ಕೊಂಡ್ಲಿ ಇವಾಗ ಮುಖದ ಮೇಲೆಲ್ಲ ನೀರನ್ನ. ಹಂಗೆ ಕುಡಿಬೇಕದು ಗೊತ್ತಿಲ್ದಿರ ನಾವು ನಾರ್ಮಲಾಗಿ ಕುಡಿತೀವಿ ನೋಡಿ. ಮೋಕ್ಷಿತ ಸ್ಟೈಲೇ ಸ್ಟೈಲ್ ಅಲ್ಲವಾ? They they they. 4 ಗಂಟೆ 4 o'clock ಆಗಿದೆ. ಆವಾಗ ಈ ಟೈಮಲ್ಲಿ ಮೊಸರನ್ನ ತಿನ್ನಿಸ್ತೀನಿ. ಮಧ್ಯಾಹ್ನ ತಿನ್ನಿಸ್ತೀನಿ, ಇಲ್ಲಾಂದರೆ 4 ಗಂಟೆಲಿ ಆ ಟೈಮಲ್ಲಿ ತಿನ್ನಿಸ್ತೀನಿ. ಆದರೆ ಬಿಸಿಲು ಕಾಲದಲ್ಲಿ ಕಂಪಲ್ಸರಿ ದಿನಕ್ಕೆ ಒಂದು ಹೊತ್ತಾದರೂ ಮೊಸರನ್ನ ತಿನ್ನಿಸೇ ತಿನ್ನಿಸ್ತೀನಿ, ಮಿಸ್ ಮಾಡಲ್ಲ. ನಾನು ತಿನ್ನೋಕೆ ಟ್ರೈ ಮಾಡ್ತೀನಿ. ಈ ಚಪಾತಿ ಆ ಥರ ತಿನ್ನೋದ್ರಿಂದ ಮೊಸರು ತಿಂದಿಲ್ಲ ಇವತ್ತು, ಆದರೆ ನಾನು ತಿಂತೀನಿ ಮೊಸರು. ಚಪಾತಿ ತಿಂದರೆ ಪಕ್ಕದಲ್ಲಿ ಸ್ವಲ್ಪ ಮೊಸರು ಇಕ್ಕೊಂಡು ತಿಂತೀನಿ. ಮೊಸರು ತಿನ್ನಬೇಕು, ಮಜ್ಜಿಗೆ ಕುಡಿತೀನಿ, ಲೆಮನ್ ಜ್ಯೂಸ್ ಕುಡಿತೀನಿ. ಇವತ್ತಿನ ಏನು ಕುಡ್ದಿಲ್ಲ, ಲೆಮನ್ ಜ್ಯೂಸ್ ಕುಡಿಬೇಕು ನಾನು ಇವಾಗ. ಇವಳು ತಿನ್ನಿಸ್ಬಿಟ್ಟು ಆದಮೇಲೆ ಕುಡಿತೀನಿ. ಇವಳು ತಿನ್ನಿಸ್ಬಿಟ್ಟು ಆಮೇಲೆ.
ಇವಾಗ ಒಂದು 5 o'clock time ಆಗಿದೆ. ಇವಾಗ ನಾನು ಲೆಮನ್ ಜ್ಯೂಸ್ ಕುಡಿತಾ ಇದ್ದೀನಿ. ಶುಗರ್ ಹಾಕ್ಕೊಂಡು ಕುಡಿಬೋದು, ಶುಗರ್ ಹಾಕ್ತಿರನೂ ಕುಡಿತೀನಿ. ಕಮ್ಮಿ ನಾನು ಶುಗರ್ ಹಾಕ್ಕೊಂಡು ಕುಡಿಯೋದು, ಶುಗರ್ ಹಾಕ್ಕೊಂತಿರೋನೇ ಜಾಸ್ತಿ ಕುಡಿತೀನಿ. ಈ ಬಿಸಿಲು ಕಾಲದಂತೂ ಸಖತ್ ಹೀಟಾಗುತ್ತೆ ನೋಡಿ. ಫೋರ್ ಹೆಡ್ ಮೇಲೆ ಹಿಂಗೆ ಬಂದಿದೆ ಗುಳ್ಳೆಗಳು ಹೀಟಿಂದನೇ. ನಾನು ಚಿಕನ್ ತಿಂತೀನಿ ಜಾಸ್ತಿ, ಅದರಿಂದ ಈ ಥರ ಲೆಮನ್ ಜ್ಯೂಸು ಮಜ್ಜಿಗೆ ಎಲ್ಲ ಕುಡಿತಾ ಇದ್ದರೆ ಸ್ವಲ್ಪ ಹೀಟ್ ಕಮ್ಮಿಯಾಗಿ ಕೂಲಾಗಿರುತ್ತೆ. ಬಿಸಿಲು ಕಾಲ ಅಷ್ಟೊಂದು ಊಟ ತಿನ್ನೋಕ್ಕಾಗಲ್ಲ, ಜ್ಯೂಸ್ಗಳು ಕುಡ್ಕೊಂಡು ಮೇಂಟೈನ್ ಮಾಡ್ಕೊಬೇಕು ಹೆಲ್ದಿಯಾಗಿರ್ಬೇಕಂದ್ರೆ. ನಾನು ಪಕ್ಕ ದಿನ ಕಂಪಲ್ಸರಿ ಒಂದು ಗ್ಲಾಸ್ ಜ್ಯೂಸ್ ಕುಡಿತೀನಿ, ನೀವು ಕುಡೀರಿ.
ನೈಟ್ ಡಿನ್ನರ್ ಕೂಡ ಇದು ಆಲೂ ಪರೋಟ ಸುಡ್ತಿದ್ದೀನಿ. ಸುಬ್ಬು ಕೂಡ ಎರಡು, ನನಗೆ ಎರಡು ಮಾಡ್ಕೊತಿದ್ದೀನಿ ನೈಟ್ ಡಿನ್ನರ್ಗೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ನಿಮ್ಗೆ ಯಾವ ಥರದ ವಿಡಿಯೋ ಬೇಕಾದಿದ್ರೆ. ಇಷ್ಟೇ ಈ video. Thank you for watching. Bye bye guys.